ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚೌಕಗಳನ್ನು ಆಕ್ರಮಿಸಿಕೊಂಡು ಬಿಟ್ಟಿವೆ ಬಿಳಿ ಮತ್ತು ಕಪ್ಪು ಕಾಯಿಗಳು. ಒಟ್ಟು ಇರುವುದು ಅರವತ್ನಾಲ್ಕು ಚೌಕಗಳು ಚದುರಂಗದ ಬೋರ್ಡ್ನಲ್ಲಿ ಅಥವಾ ಚದುರಂಗದ ಹಾಸಿನಲ್ಲಿ ಅರವತ್ನಾಲ್ಕು ಚೌಕ. ಕೌಶಲ್ಯಗಳನ್ನು ಪಡಿಬೇಕು ಅಂತಿದ್ರೆ ನೀವು ಚೆಸ್ ಅನ್ನ ಖಂಡಿತ ಅಭ್ಯಾಸ ಮಾಡಿ. ವಿಶೇಷವಾಗಿ ಒಂದು ಸಬ್ಜೆಕ್ಟ್ ಅಂತ ಅಭ್ಯಾಸ ಮಾಡಿ. ಕನ್ನಡ, ಇಂಗ್ಲಿಷು, ಹಿಂದಿ, ಗಣಿತ, ಸಮಾಜ ವಿಜ್ಞಾನ ಜೊತೆಗೆ ಚದುರಂಗ, ಚೆಸ್ ಅನ್ನೋದನ್ನು ನಿಮ್ಮ ಆ, ವಿದ್ಯಾರ್ಥಿ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಖಂಡಿತ ಬುದ್ಧಿವಂತರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾನು ಕಳೆದ ಇಪ್ಪತ್ತು ವರ್ಷದಿಂದ ಚೆಸ್ ಹೇಳ್ಕೊಡ್ತಾ ಇದ್ದೀನಿ. ಚೆಸ್ ಕಲಿತಂತಹ ಮಕ್ಕಳು ಇದುವರೆಗೂ ಡಲ್ ಅಂತ ನಾನು ನೋಡೇ ಇಲ್ಲ. ಒಬ್ರು ಡಲ್ ಇಲ್ಲ, ಬುದ್ಧಿವಂತರೇ. ಹೆಸರಿಗೆ ಬುದ್ಧಿವಂತರ ಆಟ ಇದು. ಹಾಗಾಗಿ ಮಕ್ಕಳೇ, ಈ ದಸರಾ ರಜವನ್ನ ವೇಸ್ಟ್ ಮಾಡ್ಕೊಳ್ದೇನೆ ಟಿ ವಿ ನೋಡ್ಕೊಳ್ತಾ, ಮೊಬೈಲ್ ನೋಡ್ತಾ, ನೋಡಬಾರ್ದು ನೋಡ್ಬೇಕಾದ್ದು ಏನೇನೋ ಮಾಡ್ತಾ ಸಮಯವನ್ನು ಹಾಳು ಮಾಡ್ಕೊಳ್ಳೋ ಬದಲು ಉತ್ತಮವಾದಂತಹ ಕಾರ್ಯಕ್ರಮನ ಆಯೋಜಿಸಿದರೆ ನಿಮ್ಮ ತರಗತಿಯ ಶಾಲೆಯ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರೆಲ್ಲ ಸೇರಿ ಇದರ ಉಪಯೋಗ ಪಡ್ಕೊಳ್ಳಿ. ನಿಮ್ಗೆ ಈ ಪಾನ್ ಇರುವಂತಹ square E four, E four ಅಂತ ನಾವು ಇದನ್ನ ಗುರುತಿಸ್ಬೋದು. ಇ ಫೋರ್ ಅಂತ ಅನ್ಕೊಂಡ್ರೆ ಸ್ಕೋರ್ ಶೀಟ್ ಅಲ್ಲಿ ಇದೇ ಮೂವ್,
ವಾಯ್ಸ್ ಲಾಕ್.
ಅರ್ಥ ಆಯ್ತಲ್ಲ? ಇದನ್ನೇ ಮೂವ್ ಮಾಡಬೇಕು. ಅನೇಕ ಜನ ಗ್ರ್ಯಾಂಡ್ ಮಾಸ್ಟರ್ಗಳು ನೂರಾರು ವರ್ಷಗಳ ಕಾಲದಲ್ಲಿ ಈ ಮೂವನ್ನೇ ಪ್ರಥಮ ಮೂವ್ ಆಗಿ ಕನ್ಸಿಡರ್ ಮಾಡಿದ್ದಾರೆ. ಇದನ್ನ ಕಲ್ತ್ರೆ ಇನ್ನೆಲ್ಲಾನು ಕಲಿಬಹುದು ಅಂತ. ಇದಕ್ಕೆ ಈ ತರ ಮೂವ್ ಇಟ್ಟಾಗ ಕಪ್ಪು ಬಣ್ಣದ ಕಾಯಿಯವನು ಏನ್ ಮೂವ್ ಮಾಡ್ಬೇಕು? ಇದಕ್ಕೆ ಹತ್ತು ತರ ಮೂವ್ ಮಾಡೋದಿದೆ. ನೀವು ಪ್ರಾರಂಭದಲ್ಲಿ ಕಲಿತಾ ಇದ್ದೀರಾ ಅಂತ ಸೇಮ್ ಅದೇ ಮೂವ್ನ ಹೇಳ್ತಾ ಇದ್ದೀರಿ. ಇದು ಫಸ್ಟ್ ಒನ್, ಸೆಕೆಂಡ್. ಇದಿಷ್ಟ ಆದ್ರೆ ಆಗೋಯ್ತಾ? ಇಲ್ಲ. ಪ್ರತಿಯೊಂದು ಕಾಯಿಗಳಿಗೂ ನಡೆಸುವಂತಹ ತನ್ನದೇ ಆದಂತಹ ನಡೆಸುವಂತಹ ರೀತಿ ನಿಯಮಗಳಿವೆ. ಆ ನಿಯಮವನ್ನು ಕಲ್ತ್ಕೊಂಡು ಆಡ್ಬೇಕು, ಇಲ್ಲದೆ ಚೆಸ್ಸೇ ಬರಲ್ಲ.
ಪ್ರತಿ ವರ್ಷದಂತೆ ಕಳೆದ ಹನ್ನೆರಡು ಹದಿನಾಲ್ಕು ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ದಸರಾ ಶಿಬಿರ ಮತ್ತು ಬೇಸಿಗೆ ಶಿಬಿರಗಳನ್ನು ಏಳು ದಿನಗಳ ಕಾಲ ಮಾಡ್ತಾರೆ. ಕಳೆದ ವರ್ಷ ಒಂದು ಬಿಟ್ಟರೆ ಇನ್ನು ಉಳಿದ ಹನ್ ಹದಿಮೂರು ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಶಿಬಿರಗಳನ್ನು ಮಾಡ್ತಾ ಬಂದಿದ್ದೀವಿ. ಈ ಶಿಬಿರದ ಉದ್ದೇಶ ಮಕ್ಕಳಲ್ಲಿ ಕೊಡುವಂತಹ ರಜದಲ್ಲಿ ಸಮಯವನ್ನು ವ್ಯರ್ಥ ಮಾಡ್ದೇನೆ ಒಂದು ಯಾವುದಾದ್ರೂ ಒಂದು ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅವರ ಬೌದ್ಧಿಕ ಮಟ್ಟವನ್ನು ಮತ್ತು ಶಾರೀರಿಕ ಮಟ್ಟವನ್ನು ಅಭಿವೃದ್ಧಿಯಾಗಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಆಯೋಜನೆ ಮಾಡ್ತಾ ಬಂದಿದ್ದೀವಿ ಸರ್. ಇವತ್ತು ಇವತ್ತು ಸಹ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದಸರಾ ಶಿಬಿರವನ್ನು ಇಂದು ಏಳು ದಿನಗಳ ಕಾಲ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಏಳು ದಿನದಲ್ಲೂ ವಿಶೇಷವಾದಂಥ ಪ್ರತಿಯೊಂದು ದಿನಕ್ಕೂ ಒಂದೊಂದು ವಿಶೇಷ ಸಹಪಠ್ಯ ಚಟುವಟಿಕೆಗಳನ್ನು ಕೊಡ್ತಾ ಬಂದಿದ್ದೀವಿ.
ಆ, ಚದುರಂಗ ಇವತ್ತು, ನಾಳೆ ಮೈಸೂರು ದಸರಾ ಇರೋದ್ರಿಂದ ರಜೆ ಇರುತ್ತೆ. ಎರಡನೇ ದಿನಕ್ಕೆ ಫೈರ್ ಬ್ರಿಗೇಡ್ ಅಗ್ನಿಶಾಮಕ ಮತ್ತು ದುರಂತದ ಬಗ್ಗೆ, ಮತ್ತು ದೇಸಿ ಆಟಗಳ ಆಡುವಂಥ ಬಗ್ಗೆ, ಮತ್ತು ಹಳೆ ನಾಣ್ಯಗಳು ಮತ್ತು ನೋಟುಗಳ ಸಂಗ್ರಹಗಳನ್ನು ಹೇಗೆ ಮಾಡಬೇಕು ಅನ್ನುವಂಥ ವಿಚಾರ ಬಗ್ಗೆ, ಮತ್ತೊಂದು ದಿನ ಯೋಗಾಸನ ಮತ್ತು ಅದರ ಉಪಯೋಗ ಮತ್ತು ಅದರ ಮಾಡುವಂಥ ಆರೋಗ್ಯದ ಬಗ್ಗೆ, ಈ ರೀತಿ ಅನೇಕ ಏಳು ದಿನಗಳ ಸಹಪಾಠಿ ಚಟುವಟಿಕೆಗಳನ್ನು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡ್ತಾರೆ. ಒಂದು ಭಾನುವಾರ ನಮ್ಮ ಮಕ್ಕಳಿಗೆ ಪ್ರತಿ ತಿಂಗಳು ಒಂದು ಭಾನುವಾರ ಅವ್ರಿಗೆ ಫ್ರೀಯಾಗಿ ತಾವು ಚೆಸ್ಸನ್ನು ಹೇಳ್ಕೊಟ್ರೆ ನಾನು ಅದಕ್ಕೆ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಮಕ್ಕಳುಗಳಿಗೆ ಖಂಡಿತವಾಗ್ಲೂ ನಮ್ಮ ಶಾಲೆ ಮಕ್ಕಳು ಸಹ ನ್ಯಾಷನಲ್ಲು ಸ್ಟೇಟಲ್ಲಿ ಮುಂದಿನ ಸಲ ಭಾಗವಹಿಸಲಿಕ್ಕೆ ತಾವು ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಫ್ರೀಯಾಗಿ ಹೇಳ್ಕೊಡ್ತಾರೆ. ಅವ್ರೇನು ದುಡ್ಡು ಕೇಳಿದ್ರೆ ಯಾರಾದ್ರೆ ಯಾರೂ ಕೇಳಿಲ್ಲ. ನಾನು ಕರೆದಿರೋ ಕಾರ್ಯಕ್ರಮದಲ್ಲಿ ಯಾರೂ ಪಾಪ ಒಂದು ರೂಪಾಯಿ ಕೇಳಲ್ಲ. ಆದರೆ ಅವರು ತಾವೇ ಹೇಳಿದರೆ ವಾಲಂಟಿಯರಾಗಿ ನಾನು ಹೇಳ್ಕೊಡ್ತೀನಿ ಅಂತ. ತಿಂಗಳಿಗೆ ಒಂದು ವಾರದಲ್ಲಿ ಒಂದು ಭಾನುವಾರ ನಮ್ಮ ಮಕ್ಕಳಿಗೆ ತಮ್ಮ ಸಮಯವನ್ನು ಮೀಸಲಾಗಿಡಬೇಕು ಅಂತ ಮತ್ತೊಮ್ಮೆ ಕೇಳ್ತಾ ಮಕ್ಕಳೆಲ್ಲರೂ ಭಾಗವಹಿಸಿ ಏಳು ದಿನ ಎಂಜಾಯನ್ನು ಮಾಡಿ ಅಂತ ಕೋರ್ತಾ ಈ ಕಾರ್ಯಕ್ರಮದನ್ನು.
ಮುದ್ಮಾದೇಗೌಡರು ಸರ್ ಅವರೇ, ಹಾಗೆ ಬಹಳ ಮುಖ್ಯವಾಗಿ ಸತೀಶ್ ಸರ್ ಅವರೇ, ತಮಗೆಲ್ಲ ಗೊತ್ತೇ ಇದೆ, ಇವತ್ತಿಂದ ನಮ್ಮ ಶಾಲೆಗಳಲ್ಲಿ ರಜೆ ಇದೆ. ಎಷ್ಟೋ ಶಿಕ್ಷಕರು, ಎಷ್ಟೋ ಮಕ್ಕಳು ರಜಾ ಅಂತಂದಾಗ ಫಸ್ಟು ನಾವು ಉಳ್ಕೊಂಡು ಎಲ್ಲರೂ ತಿರುಗಾಡೋಣ, ಬೇರೆ ಬೇರೆ ಕೆಲಸ ಮಾಡ್ಕೊಳ್ಳೋಣ, ನಮ್ಮ ವೈಯಕ್ತಿಕವಾಗಿ ಏನಾದರೂ ಒಂದು ಕೆಲಸ ಮಾಡ್ಕೊಳ್ಳೋಣ ಅಂತಕ್ಕಂಥ ವ್ಯಕ್ತಿಗಳೇ ತುಂಬ ಜಾಸ್ತಿ ಇರ್ತಕ್ಕಂಥದ್ದು. ಆದರೆ ಇಂಥ ಒಂದು ಸಂದರ್ಭದಲ್ಲಿ ಈ ರಜದಲ್ಲಿ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗೊತ್ತಿ ಶಾಲೆಯನ್ನೇ ಒಂದು ಕೆಲಸವನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಎಷ್ಟು ಜನರಲ್ಲಿ ಇರುತ್ತೆ ಅಂತಕ್ಕಂಥದ್ದು ನಾವು ನೋಡಬೇಕಾಗಿದೆ. ಅಂಥದ್ರಲ್ಲಿ ಈ ರಜಾ ರಜದ ಅವಧಿಯಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ದೇನೆ ಒಂದು ನಮ್ಮ ಕಡೆಯಿಂದ ಒಂದು ಮಕ್ಕಳಿಗೆ ಒಳ್ಳೆಯದಾಗಲಿ, ಒಂದು ವಿಚಾರಧಾರೆ ಬರಲಿ, ಅನೇಕ ಸಹಪಠ್ಯ ಚಟುವಟಿಕೆಗಳು ಮಕ್ಕಳಿಗೆ ಕಲೀಲಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಮ್ಮ ಈ ಶಾಲೆಯ ಸತೀಶ್ ಸರ್ ಅವರು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ದೃಷ್ಟಿಯಿಂದ ಅವರ ರಜೆಯನ್ನು ಬಿಟ್ಟು ಈ ಒಂದು ಮಕ್ಕಳ
ಶಾಲೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅತ್ಯಂತ ಒಂದು ವಿಶೇಷವಾದ ಶಾಲೆ. ಯಾಕೆಂದರೆ ಯಾವ ಸರ್ಕಾರಿ ಶಾಲೆಗಳಲ್ಲಿ ಮಾಡೋಕ್ಕಾಗೋದಿಲ್ವೋ ಅಂಥ ಎಲ್ಲ ಕೆಲಸವನ್ನು ಸತೀಶ್ ಅವ್ರ ನೇತೃತ್ವ ವಹಿಸಿಕೊಂಡು ಮಕ್ಕಳ ಹಿತದೃಷ್ಟಿಯಿಂದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಅವರು ಮಾಡ್ತಾಯಿದ್ದಾರೆ. ಈಗ ನಾವು ನೋಡಿದ್ರೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಮುನ್ನೂರು ಶಾಲೆಗಳಲ್ಲಿ ಯಾವ ಶಾಲೆಯಲ್ಲೂ ಈ ಕಾರ್ಯಕ್ರಮವನ್ನು ಮಾಡ್ತಾಯಿಲ್ಲ ಯಾರೂ. ಹಾಗಾಗಿ ಅವ್ರು ಮಾಡಿ ಅಂತ ನಾವೇನು ಬ ಹೇಳಿಲ್ಲ, ನಾವು ಇಲಾಖೆಯಿಂದನೂ ಹೇಳಿಲ್ಲ, ನಾವು ಹೇಳಿಲ್ಲ. ಆದ್ರೂ ಸಹ ಮಕ್ಕಳಿಗೆ ಒಂದು ರಜದಲ್ಲಿ.
ನಾವು ವೇಸ್ಟ್ ಮಾಡೋ ಬದಲು ಮಕ್ಕಳಿಗೆ ಒಂದು ಪಠ್ಯೇತರ ಚಟುವಟಿಕೆಗಳಾದ ಇನ್ನಿತರ ಚಟುವಟಿಕೆಗಳನ್ನ ಹೇಳ್ಕೊಡುವ ಮೂಲಕ ಮಕ್ಕಳಿಗೆ ಪ್ರತಿಭೆಯನ್ನು ಗುರುತಿಸೋದು ಮತ್ತು ಆ ಪ್ರತಿಭೆ ಮಾಡ್ಕೋಬೇಕು. ಆಮೇಲೆ ನಿಮಗೂ ರಜೆ ಎಲ್ಲ ಟೈಮ್ ಸಿಗುತ್ತೆ, ಯಾಕಂದರೆ ಹತ್ತರಿಂದ ಹನ್ನೆರಡು ಮಾಡ್ತಾಯಿದ್ದಾರೆ, ಸಂಜೆವರೆಗೂ ಮಾಡ್ತಾರೆ, ಮನೆಗೆ ಹೋಗ್ಬೋದು. ಮಧ್ಯಾಹ್ನ ಮೇಲೆ ನೀವು ಬೇಕಾದರೆ ನೀವು ಬೇರೆ ಆಟಗಳನ್ನ ಆಡ್ಕೋಬೋದು, ನಿಮಗೆ ಟೈಮ್ ಸಿಗುತ್ತೆ. ಹಾಗಾಗಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಈಗ ಸತೀಶ್ ಹೇಳಿದ್ರು ಹಲವಾರು ಚಟುವಟಿಕೆಗಳನ್ನ ಮಾಡಿಸ್ತಾರೆ, ನಿಮಗೆ ಅನುಕೂಲ ಆಗುತ್ತೆ ಮುಂದೆ ನಿಮ್ಮ ಜೀವನದಲ್ಲಿ ಅನುಕೂಲ ಆಗುವಂಥ ಚಟುವಟಿಕೆಗಳು ಇಲ್ಲಿ ಇದೆ. ಹಾಗಾಗಿ ಎಲ್ಲ ಮಕ್ಕಳು ಇದರ ಸದುಪಯೋಗವನ್ನು ಪಡ್ಕೊಂಡು ತಮ್ಮ ಸ್ನೇಹಿತರನ್ನು ಕರ್ಕೊಂಡು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಭಾಗವಹಿಸಿ ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳಿ ಎಲ್ರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.